ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಪೂರ್ವಾಭ್ಯಾಸೀನ ತೇನೈವ ಹ್ರಿಯತೆ ಹ್ಯವಶೋಪಿ ಸಹ ಜಿಜ್ಞಾಸುರಪಿ ಯೋಗಸ್ಯ ಶಬ್ದಬ್ರಹ್ಮಾತಿ ವರ್ತತೆ. ನಿನ್ನೆಯ ಶ್ಲೋಕದಲ್ಲಿ ನೋಡುವುದಾದರೆ, ಅಂದರೆ ಹಿಂದಿನ ಜನ್ಮದ ಸಂಸ್ಕಾರ ಇದ್ದಲ್ಲಿ ಅನಾಯಾಸವಾಗಿ ನಮಗೆ ಈ ಜನ್ಮದಲ್ಲಿ ಕೂಡ ಸ್ವಲ್ಪ ಆ ಯೋಗದ ಸಂಸ್ಕಾರ ಕೂಡ ಬರ್ತದೆ. ಹಾಗೆ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಅನುಕೂಲವಾಗ್ತದೆ. ಆತ ಬಹುಬೇಗ ಆ ಒಂದು ದಾರಿಯಲ್ಲಿ ಸಾಕ್ತಾನೆ ಅಂತ ನಿನ್ನೆಲ್ಲ ಕೇಳಿದ್ದೇವಲ್ಲ. ಹೌದು, ಆ ಪ್ರಾಯದಲ್ಲಿ ಬರುವುದಿಲ್ಲ, ಇನ್ನೂ ತುಂಬ ಸಣ್ಣ ಪ್ರಾಯದಲ್ಲಿ ಬರೋ ಅಂಥ ಯೋಗಿಗಳಾಗಬೇಕು ಅವರು. ಲೋಕ ಕಲ್ಯಾಣಕ್ಕಾಗಿಯೇ ಜನಿಸಿದವರಾಗಬೇಕು. ಶಂಕರಾಚಾರ್ಯರು, ಶ್ರೀಮದ್ ಗುರು ಭಗವತ್ಪಾದ ಶಂಕರಾಚಾರ್ಯರು, ಆಗ ರಾಮಾನುಜಾಚಾರ್ಯರು, ಇಂಥ ಆಚಾರ್ಯರುಗಳೆಲ್ಲ ಅವರು ಯೋಗಿಗಳಾಗಿ ಲೋಕ ಕಲ್ಯಾಣಕ್ಕಾಗಿಯೇ ಹುಟ್ಟಿರ್ತಾರೆ. ಅವರು ಬಾಲ್ಯದಲ್ಲಿಯೇ ಇವುಗಳನ್ನೆಲ್ಲ ಅಭ್ಯಾಸ ಮಾಡಿಕೊಂಡಿರ್ತಾರೆ. ಅಂತಹ ಹುಟ್ಟು ಪಡೆಯುವುದು ಬಹಳ ದುರ್ಲಭ. ನಮ್ಮಂಥವರು ಈ ಲೋಕದಲ್ಲಿ ಇರ್ತೇವಲ್ಲ ಸಂಸಾರಿಗಳು, ಅವರಿಗಾಗಿ ಹೇಳುವುದಾದರೆ ಸ್ವಲ್ಪ ನಾವು ಸತ್ಕರ್ಮಗಳನ್ನು ಮಾಡಿದರೆ, ಹಿಂದಿನ ಜನ್ಮದಲ್ಲಿ ಮಾಡಿದ್ದಿದ್ರೆ ಈ ಜನ್ಮದಲ್ಲಿ ಕೂಡ ನಮಗೆ ನಿಧಾನವಾಗಿ ಆ ಮಾರ್ಗ ಸಿಗ್ತಾ ಹೋಗ್ತದೆ ಅಂತೆ. ಹೇಗೆ ಅಂತ ಹೇಳ್ತೀರಾ ಅಂದರೆ, ಒಂದು ಎಲ್ಲ ಘಟ್ಟವನ್ನು ನಾವು ಜೀವನದಲ್ಲಿ ಕಳೆದು ಕೊನೆಯ ಘಟ್ಟ ತಲುಪಿದಾಗ ಆ ಭಗವತ್ ಸಾಕ್ಷಾತ್ಕಾರದ ಕಡೆಗೆ ಆಕರ್ಷಿತರಾಗ್ತೇವೆಂತೆ. ಅಲ್ಲಿ ಎಷ್ಟೇ ನಾವು ಸ್ವಲ್ಪ ಪಾಪ ಮಾಡೇ ಮಾಡಿರ್ತೇವೆ ನಮ್ಮ ಜನ್ಮದಲ್ಲಿ, ಪಾಪ ಮಾಡುವುದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಎಲ್ಲರೂ ಒಂದು ಸಣ್ಣ ಸಣ್ಣ ಪಾಪ ಮಾಡಿಯೇ ಮಾಡ್ತೇವೆ. ಆ ಪಾಪ ಮಾಡಿದರೂ ಕೂಡ ಸಂಸ್ಕಾರದ ಫಲ ಉಂಟಲ್ಲ, ಅದರಿಂದ ದುಷ್ಫಲ ದೊರೆಯುವುದಿಲ್ಲ. ಸ್ವಲ್ಪ ಅಧರ್ಮ ಇದ್ದರೂ ಕೂಡ ಯೋಗ ಮಾರ್ಗದ ಸಂಸ್ಕಾರ ಇರ್ತದಲ್ಲ, ಅದರಿಂದ ಅದು ನಶಿಸಿ ಹೋಗ್ತದೆ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವರ ಮಾತೆಂದರೆ. ಅಂದರೆ ಸ್ವಲ್ಪ ನಾವು ಸತ್ಕರ್ಮ ಮಾಡಿದರೂ ಕೂಡ ಭಗವಂತ ಅದನ್ನು ನಮಗೆ ಹೇಗಾದರೂ ನೀಡ್ತಾನೆ.
ಆ ಶುದ್ಧ ಮನಸ್ಸು ಕೊಡ್ತಾನೆ. ಆ ಸಿದ್ಧಿಯನ್ನು ಪಡೆಯಲಿಕ್ಕೆ ಎಲ್ಲ ಒಂದು ಸಂಸ್ಕಾರವನ್ನು ನಿಧಾನವಾಗಿ ಭಗವಂತ ನಮಗೆ ಕೊಡ್ತಾ ಹೋಗ್ತಾನೆ. ಆಗ ನಾವು ಪರಮಗತಿಯನ್ನು ಪಡೆಯಬಹುದು. ದೇವರೇ ಹೇಳ್ತಾರೆ, ಅನೇಕ ಜನ್ಮಗಳ ಶುದ್ಧ ಮನಸ್ಸಿನ ಸಿದ್ಧಿಯನ್ನು ಪಡೆದ, ಸಂಸ್ಕಾರವನ್ನು ಪಡೆದ ಯೋಗಿಯು ಸರ್ವ ಪಾಪಗಳಿಂದ ಮುಕ್ತನಾಗ್ತಾನಂತೆ. ಸಾಧನೆಯ ಪ್ರಭಾವದಿಂದ ಪರಮಗತಿಯನ್ನು ಪಡೆಯುತ್ತಾನೆ ಅಂತ ದೇವರು ಹೇಳ್ತಾರೆ. ಹಾಗಾದರೆ ಇದು ನಮಗೆ ಸಾಧ್ಯವಾ? ಅದು ನಮ್ಮಿಂದ ಸಾಧ್ಯವಾ? ಇದೇ ಒಂದು ಪ್ರಶ್ನೆ ನಮಗೆ ಹುಟ್ಟುವುದಲ್ವಾ? ಹೌದು, ನಾನು ಎಷ್ಟೋ ಪಾಪ ಮಾಡಿದ್ದೇನೆ, ಅದಕ್ಕೆ ಲೆಕ್ಕವೇ ಇಲ್ಲ, ಹಾಗಿದ್ರೆ ನಮಗೆಲ್ಲ ಅದು ದಕ್ಕುವುದು ಹೌದಾ? ನೋಡಿ, ಇವತ್ತಿಂದ ಪ್ರಾರಂಭ ಮಾಡೋಣ, ಆಗ್ತದೆ. ಅಲ್ಲಿ ಹೋಗಿ ದೇವರಲ್ಲಿ ಹೋಗಿ, ನಾನು ಎಷ್ಟೋ ಪಾಪ ಮಾಡಿದ್ದೇನೆ, ಪುಣ್ಯದ ಒಂದು ಶಬ್ದವೇ ಇಲ್ಲದ ಅಷ್ಟು ಪಾಪ ಮಾಡಿದ್ದೇನೆ, ಭಗವಂತ ನನಗೆ ಜ್ಞಾನದ ಮಾರ್ಗ ಇನ್ನಾದರೂ ಕೊಡಪ್ಪ, ನನಗೆ ಆ ಜ್ಞಾನದ ಮಾರ್ಗ ಬೇಕು, ಅದರಿಂದ ನನ್ನ ಪಾಪವು ನಶಿಸಬೇಕು, ಅದನ್ನು ನಿನ್ನಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ ಅಂತ ದೇವರಲ್ಲಿ ಕೇಳಬೇಕು. ದೇವರಲ್ಲಿ ಕೇಳಿದಾಗ ಆ ದೇವರು ನಮಗೆ ಅದನ್ನು ಧಾರೆ ಎರಿತಾರೆ, ಆ ಮಾರ್ಗ ನಮಗೆ ಸಿಗ್ತದೆ. ಎಷ್ಟೋ ನಿದರ್ಶನಗಳಿವೆ, ಎಷ್ಟೋ ನಿದರ್ಶನಗಳಿವೆ. ಪುರಾಣ ಕಾಲದಲ್ಲಿಯೂ ಕೂಡ ಎಂತೆಂಥ ಕಟುಕರು ಸಾಧನ ಮಾರ್ಗ ಹಿಡಿದರು. ನಾವು ಪುರಾಣದಲ್ಲಿ ಓದಿದ್ದೇವಲ್ಲ, ಎಲ್ಲ ಕಥೆಗಳನ್ನು ಓದಿದ್ದೇವೆ. ಆದ್ದರಿಂದ ಭಗವಂತ ಎಲ್ಲರಿಗೂ ಸಮಾನವಾಗಿ ಕಾಣ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಜ್ಞಾನ ಮಾರ್ಗವನ್ನು ಆಶ್ರಯಿಸಬೇಕು. ಹಾಗೆ ಈ ಯೋಗ ಮಾರ್ಗವನ್ನು ಎಲ್ಲರೂ ಅನುಸರಿಸಬೇಕು ಎನ್ನುವುದು ಭಗವಂತನ ಅಭಿಪ್ರಾಯ. ಅದೇ ಉಪದೇಶವಾಗಿದೆ ನೋಡಿ. ಎಲ್ಲ ತಪಸ್ವಿ ಯೋಗಿ ಹೇಗೆ ಅಂದರೆ ದೇವರು ಹೇಳ್ತಾರೆ, ಒಬ್ಬ ಯೋಗಿಯು ತಪಸ್ವಿಗಳಿಗಿಂತಲೂ ಶಾಸ್ತ್ರಜ್ಞಾನವಿರುವವರಿಗಿಂತಲೂ ಮತ್ತು ಸಕಾಮ ಕರ್ಮವನ್ನು ಮಾಡುವವರಿಗಿಂತಲೂ ಶ್ರೇಷ್ಠನೆಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಯೋಗ ಮಾರ್ಗವನ್ನೇ ಸರ್ವರು ಅನುಸರಿಸಬೇಕೆಂಬುದೇ ಭಗವಂತನ ಅಭಿಪ್ರಾಯವಾಗಿದೆ ಅಂತೆ. ದೇವರ ಅಭಿಪ್ರಾಯವೂ ಅದೇ ಆಗಿದೆ. ಅಂದರೆ ಈಗ ಇವ ದುಷ್ಟ, ಇವ ನೀಚ, ಅವ ಕಟುಕ ಹಾಗೇನೂ ಇಲ್ಲ. ಯಾರು ಎಲ್ಲರೂ ಯೋಗ ಮಾರ್ಗವನ್ನು ಅನುಸರಿಸಬಹುದು. ಆ ಯೋಗ ಮಾರ್ಗವನ್ನು ಅನುಸರಿಸ್ತಾ ಇದ್ದ ಹಾಗೆ ಏನಾಗ್ತದೆ? ಏನಾಗ್ತದೆ ಹೇಳಿ? ಜ್ಞಾನಿ ಆಗ್ತಾನೆ. ಜ್ಞಾನಿ ಆದಮೇಲೆ ಯಾವ ಪಾಪಕರ್ಮವನ್ನು ಮಾಡುವುದಿಲ್ಲವಲ್ಲ. ಅವನು ಸಮಾಜಕ್ಕಾಗಿ, ಜಗತ್ತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಸತ್ಕರ್ಮಗಳನ್ನೇ ಮಾಡ್ತಾ ಇರ್ತಾನೆ. ಆದ್ದರಿಂದ ಯೋಗಿ ಅಂದರೆ ಜ್ಞಾನಿ, ಜ್ಞಾನಿ ಆಗಬೇಕು. ಜ್ಞಾನಿಯಾದವನಿಗೆ ಯಾವ ಒಂದು ಕಟ್ಟುನಿಟ್ಟುಗಳು ಇರುವುದಿಲ್ಲ. ಎಲ್ಲದರಲ್ಲೂ ಅವನು ನಿರಾಳವಾಗಿರ್ತಾನೆ. ಆದ್ದರಿಂದ ಜ್ಞಾನಿಯು ಎಲ್ಲರಿಗಿಂತ ಶ್ರೇಷ್ಠನಂತ ಹೇಳ್ತಾರೆ ದೇವರು. ಶ್ರದ್ಧಾವಂತರಾಗಿ ಅಂತರಾತ್ಮದ ಸದಾ ಪರಮಾತ್ಮನನ್ನೇ ಭಜಿಸಬೇಕಂತೆ. ಆ ಯೋಗಿಯು ಎಲ್ಲರಿಗಿಂತ ಶ್ರೇಷ್ಠನಂತ ಹೇಳಲಾಗ್ತದೆಯಂತೆ. ಆತ ಭಗವಂತನಿಗೆ ಬಹು ಪ್ರೀತಿಪಾತ್ರನಾಗ್ತಾನೆ ಅಂತ ದೇವರು ಹೇಳ್ತಾರೆ. ನೋಡಿ, ಈಗ ಒಂದು ಹಿಂದಿನ ಜನ್ಮದಲ್ಲಿ ಎಲ್ಲೋ ಹುಟ್ಟಿರ್ತಾರೆ, ವಿದೇಶದಿಂದ ಬಂದವರು. ಅವರು ಎಷ್ಟು ಚಂದ ಭಗವದ್ಗೀತೆ ಕಲಿತಾರೆ. ಎಷ್ಟೋ ನಿದರ್ಶನಗಳಿದ್ದಾವಲ್ಲ, ಸೇರ್ತಾರೆ, ಇಸ್ಕಾನ್ನಲ್ಲಿ ಇರ್ತಾರೆ, ಆ ಕೃಷ್ಣ ಭಜನೆ ಮಾಡ್ತಾರೆ. ಎಲ್ಲಿಯೂ ಹುಟ್ಟಿದವರವರು. ಅವರಿಗೆ ಆ ಒಂದು ಸಂಸ್ಕಾರ ಬರಬೇಕಾದ್ರೆ ಅವರು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಸ್ವಲ್ಪ ಸತ್ಕರ್ಮಗಳನ್ನು ಮಾಡಿರಬೇಕಲ್ಲ. ಹಾಗೆ ತುಂಬ ನಮಗೆ ಇಲ್ಲಿ ಸಮಾಜದಲ್ಲಿ ಎಲ್ಲವೂ ಕಾಣ್ತದೆ. ದೂರ ಹೋಗಬೇಕಾಗಿಲ್ಲ, ನಮ್ಮ ಸುತ್ತಮುತ್ತಲೇ ಇದ್ದಾರೆ. ಆದ್ದರಿಂದ ಸಾಧನೆ ಮಾಡಬೇಕು. ಆ ಸಾಧನೆಗೆ ತಕ್ಕ ಫಲವನ್ನು ನಾನು ಕೊಡ್ತೇನೆ. ಆದ್ದರಿಂದ ಎಲ್ಲರೂ ಸತ್ಕರ್ಮ ಮಾಡಬೇಕು, ಸಾಧನೆ ಮಾಡಬೇಕು. ಇರಲಿ, ನಮ್ಮ ಎಲ್ಲ ಕರ್ತವ್ಯಗಳು ಇರಲಿ, ಅದರೊಟ್ಟಿಗೆ ಸ್ವಲ್ಪ ಇದನ್ನು ಸೇರಿಸಿಕೊಳ್ಳಿ. ಅದರಿಂದ ಆ ರುಚಿ ನಿಮಗೆ ಒಂದು ಸಿಕ್ಕಿದಲ್ಲಿ, ಆ ಒಂದು ಹಿಡಿತ ಸಿಕ್ಕಿದಲ್ಲಿ ಮತ್ತೆ ನೀವು ಬಿಡಲಾರಿರಿ. ನಿಮಗೆ ಅಂಥ ಒಂದು ಸ್ವಾದ ಅದರಲ್ಲಿ ಸಿಗ್ತದೆ, ಅಷ್ಟು ಆನಂದ ಸಿಗ್ತದೆ. ಆ ಆನಂದ, ಆ ಸ್ವಾದ ಯಾವ ವಸ್ತುವಿಗೂ ಇಲ್ಲ ಪ್ರಪಂಚದಲ್ಲಿ. ಕೇಳಿ, ಆ ಸ್ವಾದ, ಆ ಒಂದು ಪರಿಪೂರ್ಣತೆಯನ್ನು ಪಡೆದ ನನಗೆ ಅನುಭವ ಇದೆ. ಅಂಥ ಆನಂದ ಎಲ್ಲೂ ಸಿಕ್ಕುವುದಿಲ್ಲ. ಆ ದೇವರ ಚಿಂತನೆಯನ್ನು ಮಾಡ್ತಾ ಭಗವಂತನ ಚಿಂತನೆಯಲ್ಲಿ ಕಾಲ ಕಳೀತಾ ಇರುವುದು ಉಂಟು ನೋಡಿ. ಸ್ವಲ್ಪ ಕಾಲ ಕಳೆಯುವ, ಹೆಚ್ಚಲ್ಲ. ನಾವು ನಿಮ್ಮ ಹಾಗೆ TV ನೋಡ್ತೇವೆ, ಅದು ನೋಡ್ತೇವೆ, ಇದು ನೋಡ್ತೇವೆ, ಅಲ್ಲಿ ಹೋಗ್ತೇವೆ, ಇಲ್ಲಿ ಹೋಗ್ತೇವೆ. ನಾವೇನು ಸನ್ಯಾಸಿಗಳಲ್ಲ, ಯೋಗಿಗಳಲ್ಲ, ಯಾರೂ ಅಲ್ಲ. ನಿಮ್ಮಂತೆ ನಾನೂ ಒಬ್ಬ ಮನುಷ್ಯಳು. ಆದರೆ ನನಗೆ ಆ ಒಂದು ಭಗವಂತನ ಚಿಂತನೆಯ ಒಂದು ಸ್ವಲ್ಪ ಭಾಗ ಸಿಕ್ಕಿದೆಯಲ್ಲ, ಅದನ್ನು ನಿಮಗೆ ತಿಳಿಯಪಡಿಸಿ ಅದನ್ನು ನೀವು ಕೂಡ ಅದನ್ನು ಅನುಭವಿಸಬೇಕು. ನಿಮ್ಮ ಪರಿಸರವನ್ನೆಲ್ಲರಿಗೂ ಅದನ್ನು ಹಂಚಬೇಕು. ಇದರಿಂದ ತುಂಬ ಲಾಭಗಳಿವೆ ನಮಗೆ. ಆ ಲಾಭವನ್ನು ಪಡೆದುಕೊಳ್ಳಿ. ಈ ನೋಡಿ, ಪ್ರಪಂಚದ ಲಾಭ ಕ್ಷಣಿಕವಾದದ್ದು. ಯಾವುದೇ ಲಾಭ ಸಿಕ್ಕಿ ಅದು ಕ್ಷಣಿಕವಾದದ್ದು. ಇದೆಲ್ಲ ಶಾಶ್ವತವಾದದ್ದು. ಈ ಪರಮಾತ್ಮನ ಅನುಭೂತಿಯಿಂದ ಸಿಗುವ ಲಾಭ ಇದೆಯಲ್ಲ, ಅದು ಶಾಶ್ವತ. ನಾವು ಯಾವಾಗಲೂ ಶಾಶ್ವತವಾದದ್ದನ್ನು ಹುಡುಕಿಕೊಂಡು ಹೋಗಬೇಕು, ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಪಡಬೇಕು. ಈ ಅಶಾಶ್ವತವಾದ ಯಾವುದೂ ಇವೆಲ್ಲ ಇವೆ, ಪ್ರಪಂಚದ ವಸ್ತುಗಳೆಲ್ಲ ಇದ್ದ ಎಲ್ಲದೂ ಸೇರಿಸಿ ಹೇಳೋದು ನಾನು. ನಮ್ಮ ತಂದೆ ತಾಯಿ ಬಂಧು ಬಳಗ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಯಾರೂ ಶಾಶ್ವತವಲ್ಲ. ಆ ಭಗವಂತನೊಬ್ಬನೇ ಶಾಶ್ವತವಾದವನು. ಆ ಶಾಶ್ವತವಾದವನನ್ನು ಹಿಡಿದುಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು ನಾವು, ಅದನ್ನು ಪ್ರಯತ್ನ ಪಡಬೇಕು. ನಿಧಾನವಾಗಿ ದಿನ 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 ಪ್ರತಿದಿನ ಪ್ರಯತ್ನ ಪಡೋಣ. ಯಾಕೆ ಸಿಕ್ಕುವುದಿಲ್ಲ ಅವನು ನಮಗೆ? ಸಿಕ್ಕೇ ಸಿಗ್ತಾನೆ. ಆ ಹೃದಯದಲ್ಲೇ ನಿಮ್ಮ ಭಗವಂತ ಕೂತಿರುವಾಗ ಅವನು ನಿಮಗೆ ಯಾಕೆ ಸಿಕ್ಕುವುದಿಲ್ಲ? ನಿಮಗೆ ನಮಗೆ ಸಿಕ್ಕುತ್ತಾನೆ. ಅವನನ್ನು ಹಿಡಿದಿಟ್ಟುಕೊಂಡು ಅವನು ತೋರಿದ ದಿವ್ಯ ಮಾರ್ಗದಲ್ಲಿ ಹೋಗುವ, ದಿವ್ಯ ಮಾರ್ಗದಲ್ಲಿ ಹೋಗ್ತಾ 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 ನಮ್ಮ ಜೀವನವನ್ನು ಕೊನೆಗಾಣಿಸುವ ಉತ್ತಮ ಜೀವನವನ್ನು ಕೊಡ್ತಾನವನು. ಉತ್ತಮ ಪದವಿ ಕೊಡ್ತಾನೆ. ಜೀವನ ಬಿಡಿ, ಈ ಪ್ರಪಂಚಕ್ಕಾಯಿತು, ಉತ್ತಮ ಪದವಿಯನ್ನು ಕೊಡ್ತಾನೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ದಿನನಿತ್ಯದಲ್ಲಿ ಒಂದು 5 ನಿಮಿಷ ಈ ಒಂದು ಭಗವಂತನ ವಿಚಾರಗಳನ್ನು ಕೇಳಿ ನಿಮಗೂ ಕೂಡ ಅದು ದಿನ ದಿನ ಅದನ್ನು ಮಾಡ್ತಾ ಹೋದಾಗ ಅಭ್ಯಾಸವಾಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಒಳ್ಳೆಯವರಾಗಬೇಕು, ಕೆಟ್ಟವರು ಒಳ್ಳೆಯವರಾಗಬೇಕು, ಎಲ್ಲರೂ ಒಳ್ಳೆಯವರಾಗಬೇಕು. ಲೋಕ ಸಮಸ್ತ ಸುಖಿನೋ ಭವಂತು.